ಎಷ್ಟು ಬೇಕು?
ಮೋಟಿವೇಶನ್.
ಎಷ್ಟು ಬೇಕು? 10 ರೂಪಾಯಿ ಬೇಕು.
ಏ, ಹೊಡಿಬೇಡ ನೀನು.
ನೋಡ್ರಿ ಗಾಯ್ಸ್, ಪೆಟ್ರೋಲ್ ಬಂಕಿಗೆ ಅದು 10 ರೂಪಾಯಿ ಬೇಡಕತ್ತಾರ ಇಲ್ಲಿ. ತಡಿ, ತಡಿ, ತಡಿ. ನೋಡ್ರಿ, 10 ರೂಪಾಯಿ ಅವಕಾತಂತೆ. ಈ ನನ್ ಮತ್ತೆ ಬಾಯಲ್ಲಿ ಬರ್ತೈತೆ, ಬೈಯಕ್ ಹೋಗ್ಬಾರ್ದು.
ಒಂದು ದಿವಸ 100 ರೂಪಾಯಿ ಖರ್ಚು ಮಾಡಿಲ್ಲ ನಮಗ.
ನೋಡ್ರಿ, ಎಲ್ಲರ ಬೇಡಿ ಬೇಡಿ ಪೆಟ್ರೋಲ್ ಹಾಕ್ಸಕತ್ತಾನೆ.
ಕುಡಿಸ್ತೇಳೆ ಸುರು.
ಚಾ ನನ್ನ ಕಡೆ 100 ರೂಪಾಯಿ ಆಯ್ತು ನೋಡು ದೋಸ್ತ. ನೀ ಚಾ ಕುಡಿತೀನಿ ಬಾಗ್ಲ ಬಾಗ್ಲ ಮುಟ್ಟಕ್ ಹೋಗ್ಬೇಡ, ಕೈ ಕಡಿತೀನಿ.
ಹಿಡಿ ಹಿಡಿ ಹಿಡಿ. 10 ರೂಪಾಯಿ.
ಬಾಗ್ಲ ಮುಟ್ಟಕ್ ಹೋಗ್ಬೇಡ, ಕೈ ಕಡಿತೀನಿ.
10 ರೂಪಾಯಿ.
ಭಿಕ್ಷಕ.
ತಾಯಿ ಗುಣ ತೀರೋದಿಲ್ಲ.
ಮನೇಲಿ ಕಳ್ಸ್ಕೊಟ್ಟಾರ, ಬಡವರಿಗೆ ಸಹಾಯ ಮಾಡ್ಬೇಕಂತ ಹೇಳಿ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಭಿಕ್ಷಕರಿಗೆ ಸಹಾಯ ಮಾಡ್ಲಿ ಅಂತ ಹೇಳಿ ನಮ್ಮ ಮನೆಗೆ ಇದು ಮಾಡಾರ.
ये कोई तरीका है भीख मांगने का?
ಸೀರೆ ಹುಡ್ಕೊ ಬರ್ಬೇಕು ನೋಡಿ, 100 ರೂಪಾಯಿ ಕೊಡ್ತೀನಿ.
ಇಲ್ಲ
समझ रहे हो? समझ रहे हो आप?
ಮಾಡ್ದೆ ಕಂಟಿನ್ಯೂ.
ಕೊಡ 10 ರೂಪಾಯಿ ಕೊಡ, 10 ರೂಪಾಯಿ ಕೊಡ ಬರೋ.
ಬರ ಏ ಪಮ್ಮ ಹಿಡಿ. ಏ ಎಷ್ಟು ಬೇಕು, ಎಷ್ಟು ಬೇಕು ರೊಕ್ಕ?
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಯಾರಲ್ಲಿ?
500. ಆಯ್ತಾ ಆಯ್ತಾ, ಸ್ಕ್ಯಾನ್ ಆಯ್ತಾ?
ಇದೆಂತ ಎಷ್ಟು ಬೇಗ
ನೀ ಸ್ಲೋ ಇದಿ.
ದುನಿಯಾ ಎಲ್ಲ ಮುಂದೆ ಬಿಟ್ಟಿತ್ತಾ, ನಾವೇ ಈಗ ಹಿಂದಿರೋದು.
No comments.
5 ರೂಪಾಯಿ ಚಾ ಕುಡಿಯಕ್ಕಿಲ್ಲ, 10 ಕಿಲೋಮೀಟರ್ ಹೊಂಟಿವಿ ನಾವು.
ಎಲ್ಲ ಹೊಂಟಾರ ಸರ್ ನಾವು?
ಪುಟ್ಟಣ್ಣನ ಅಂಗಡಿ ಅರ್ಜೆಂಟ್ ಭಾಳ ಐತ್ ನಮ್ಮ ಹುಡುಗನಿಗೆ. ಇರ್ಲಿ, ಹಗುರ ಹೋಗುವ.
ಅಲ್ಲ, ಎಷ್ಟು ಚಾ ಕುಡಿಯಕ್ಕೆ?
5 ರೂಪಾಯಿ ಚಾ ಕುಡಿಯಕ್ಕೆ 500 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟಿವಿ. ಅವಕಾತ್ ನಮ್ದು ಅದು.
ಅವಕ ಶ್ರೀಶಾ, ಒಂದೆರಡು ಮಾತಾಡ್ರಿ.
ಏನ್ ಮಾತಾಡೋದಣ್ಣ,
टेंशन नहीं लेने का, अपुन है ना।
ಆರಾಮ ಹೋಗಂದ್ರೆ ಆಯ್ತು.
ಆರಾಮ್ ಹೋಗ್ ಬರೋದೇ.
ಜೀವನ ಇರೋದೇ ಜಾಲಿ ಜಾಲಿ ಮಾಡಕ್ಕೆ.
अच्छा, हमको सिखा रिया है।
ಹೊಟ್ಟೆ ಚಾ ಕುಡಿಯಕ್ಕೆ ಪುಟ್ಟಣ್ಣನ ಅಂಗಡಿಗೆ ಹೋಗ ಬರ್ರಿ.
ಸಿರ್ಸಿ ಫೇಮಸ್ ಪುಟ್ಟಣ್ಣಂಗೆ. ಏಯ್
ಸುರಪಂಗೆ ನಾಚಿಕೆ ನಾಚಿಕೆ ನೋಡು. ಅದು ಎರಡು ಹಲ್ಲು ಉದುರ್ಲಾಗಿತ್ತಂದ್ರೆ ಪೇಸ್ ಕಟ್ ನೋಡ.
ಇಲ್ಲ ನೋಡ, ಸೇಮ್ ಪುನೀತ್ ರಾಜ್ಕುಮಾರ್.
ಅದೇ ಅದೇ ಸೇಮ್.
ಮೂಗ್ ನೋಡ, ಸೇಮ್ ಪುನೀತ್ ರಾಜ್ಕುಮಾರ್.
ಎರಡು ತಡಿ ತಡಿ ಸುರು ಸುರು ಕರೆಕ್ಟ್. ಒಂದ್ಸಲ ಕೈ ತೆಗಿ, ಒಂದ್ಸಲ ಕೈ ತೆಗಿ, ಕೈ ತೆಯ್ಯ, ಕೈ ತೆಯ್ಯ, ಕೈ ತೆಯ್ಯ ಒಂದ್ಸಲ.
ಕಾರ್ಯಕ್ರಮ ಎಲ್ಲ ಮತ್ತೆ ಸ್ಟಾರ್ಟ್. ಅಮ್ಮಗ್ ರೋಸ್ಟ್ ಮಾಡುವ, ಸುಮ್ಮನಿರು ಅಷ್ಟೇ.
ರೋಸ್ಟ್ ನಿಂಗೆ ರೋಸ್ಟ್ ಮಾಡ್ತಿಲ್ಲ ನಾವು.
ನೋಡ ರಾಜ್ಕುಮಾರ್.
ಜ್ಯೂಸ್ ಸರ್ಕಲ್ ಹೋಗುವ, ಜ್ಯೂಸ್ ಸರ್ಕಲ್,
ಏ ಬೇಡ ಬೇಡ, ಮಕ್ಕಳ ಮಕ್ಕಳ ಏ ಹಂಗೆಲ್ಲ ಮಾಡ್ಬಾರ್ದು.
ಕೈಗೆ ಹಂಗ ಮಾಡಬಾರದು.
ಜ್ಯೂಸ್ ಸರ್ಕಲ್ ಹೋಗಕ್ಕೆ ಅಂತ ಹೆಂಗ್ ಮಾಡಬಾರ್ದು.
ಇರ್ಲಿ, ಹಂಗೆಲ್ಲ ರ್ಯಾಶ್ ಆಗ್ಬೇಡ ನೀನು. ಅವಾಗ ಅವಾಗ ನೀನು
ಅಲ್ಲಿ ನೋಡ್ರಿ ಅಲ್ಲವ.
ಅಲ್ಲಿ ನೋಡ್ರಿ, ಎಲ್ಲರಿಗೂ ಯಾವ್ದೋ ಬಿಟ್ಟಿ ಕುಡ್ಕೊಂಡ್ ಬಂದ್ಬಿಟ್ಟಾನೆ.
ಯಾವ್ದೋ ಬಿಟ್ಟಿ ಕೊಡ್ದ ನಾವು.
ಬಿಟ್ಟಿ ಕೊಡ್ಕೊಂಡ್ ಬಂದ ನಾನು ಅವನ.
ಏ ಗಾಡಿ ಅಡಿಬಾರ್ದು.
ನಾ ಅದು ಎತ್ತ ಬಿಡಿಸಿ.
ಬಾಳು ಬೆಳಕಾಗಲಿ ಪ್ರಮೋದ್ ಮುಟಮಾರಿ.
ಹಗುರ ಬ್ರೋ, ಹಗುರ.
ಮುಟ ಮಾರಿ ಮುಟ ಮಾರಿ. ನಮ್ಮ ಕಾರಲ್ಲಿ ಕರ್ಕೊ ಹೋಗ್ತಿರೋ ನಮ್ಮ ಈ ದೋಸ್ತನಿಗೆ
10 ಕಿಲೋ. ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು. ಏನು ಮಾತಾಡ್ತಿಲ್ಲ ಈ ತರ ಎಲ್ಲ ನಗತ್ತಾರಲ್ಲ ಇವ್ರು.
ಬರ್ತಡೆ.
ಏನಿಲ್ಲ, ಕುಚಿಕು ಕುಚಿಕು ಕುಚಿಕು.
ನಾನು ಇದಕ್ಕಂತಾರಲ್ಲ, ಆರ್ಥಿಕ ಆರ್ಥಿಕ ಶುಭಾಶಯಗಳು.
ನಿಮಿಷ ಒಂದ್ಸಲ ಇಲ್ಲಿ ನೋಡು, ಸ್ಮೈಲ್ ಕೊಡ. ಇಲ್ಲ ನೋಡ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡಿ ಗಾಯ್ಸ್, 5 ಕಿಲೋಮೀಟರ್ ಇಂದ ಫಾಲೋ ಮಾಡ್ಕೊಂಡ್ ಬರಕತ್ತಾರ ನಮ್ಮ ಫ್ಯಾನ್ಸ್. ಅದು ಇವನಿಗೋಸ್ಕರ.
ಒಂದ್ ಚಾ ಕುಡಿಸ್ತೀನಿ, ಇದಕ್ಕೆ 5 ಕಿಲೋಮೀಟರ್ ಬರಕತ್ತಾರಲ್ಲ. ಸಾಕ್ತೀನಿ.
ಅಲ್ಲಲ್ಲ, ಫ್ಯಾನ್ಸ್ ಇರ್ಬೇಕು.
ರವಿ.
ಅಲ್ಲ, ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಐತಾ? ಹೆಲ್ಮೆಟ್ ಇಲ್ಲ ಐತಾ ನಿಮ್ದು? ನಮ್ ಸಲ ಈ ತರ ಹುಚ್ಚ. ಸೊ ಗೈಸ್, ನಾವು ನೋಡಿದ್ಮೇಲೆ ಅನ್ಸ್ತು ಅವ್ರು ನಮ್ಮ ಹುಡ್ಕೊಂಡ್ ಬರ್ತಿಲ್ಲ, ಇವ 5 ರೂಪಾಯಿ ಚಾ ಕುಡಿಸ್ತೆ ಅಂದಿದ್ದಕ್ಕೆ ನಮ್ ಹಿಂದ್ಗಡೆ ಫಾಲೋ ಮಾಡ್ತಾರಂತ ಈಗ ಗೊತ್ತಾಯ್ತು.
ಕಾಲ ಕಾಲ ತುಂಬಾ ಕೆಟ್ಟೋಯ್ತು, ಏನ್ ಮಾಡಕ್ ಬರಲ್ಲ.
ದುಡ್ಡಿದ್ರೆ ದುನಿಯಾ.
ಆದ್ರೆ ಫ್ಯಾನ್ಸ್ ಅಂತ ಹೇಳಿ ತಿಳ್ಕೊಂಡೆ, ನೋಡಿದ್ರೆ ಈ ಒಂದು ಚಾ ಕುಡಿಯಕ್ ಕರ್ದಾರಂತೆ. ಗೊತ್ತಿಲ್ಲ ಗೈಸ್. ಬರ್ರಿ ಹೋಗುವ. ಅಣ್ಣ ಅಣ್ಣ ಅಣ್ಣ, ಆರಾಮ್ ಹೋಗೋಣ, ಆರಾಮ್ ಹೋಗೋಣ. ನಂಗೆ ಶ್ರೀರಾಮ್ ಜಯ ರಾಮ್ ಜಯ ರಾಮ್
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್.
ಇದೆಲ್ಲ ಮತ್ತೆ ಲಾಗಲ್ ಹಾಕ್ಬೇಡ್ರಿ ನೀವು.
ಅದ ಹಾಕೋದಕ್ಕೆ.
ಕಾರ್ ಕೊಟ್ಟು ಕಳ್ಸಲ್ಲ, ಕಾರ್ ಕೊಟ್ಟು ಕಳ್ಸಲ್ಲ.
ಆ
ಬಸ್ ತಗೋಬರೋ ಒಂದ್ಸಲ.
ಇಲ್ಲ ಗಾಯ್ಸ್, ಇವ ನಾರ್ಮಲ್ ಸ್ಪೀಡಲ್ಲೇ ಹೊಂಟಾನೆ, ಒಂದ್ 50-60ರಲ್ಲೇ ಹೊಂಟಾನೆ.
ಆರಾಮ್ ಹೋಗ್ತೀನಿ ನಾ, ಇದೆಲ್ಲ ಮಾಡ.
ನಾವು ಸ್ವಲ್ಪ ಬೇಕಲ್ಲ
ಆಕ್ಟಿಂಗ್
ನಾವು 10 ರೂಪಾಯಿ ಕೊಡಿದ್ರೆ 50 ರೂಪಾಯಿ ಕೊಡಿದ್ರೆ ಮಾಡ್ತೀವಿ.
ಅಂದ್ರೆ.
ಕಂಟೆಂಟ್ ಬೇಕಲ್ಲ, ಕಂಟೆಂಟ್.
ಇಲ್ಲಿ ಹಣ 2 ವರ್ಷದಿಂದ ಎಲ್ಲ ಪಾರ್ಟಿ ಮಾಡ್ತಿದ್ದ ಜಾಗ ಐತಿ.
ನಾವು ಆರಾಮಿದ್ವಿ ಜೀವನದಾಗೆ, ನೆಮ್ಮದಿ ಆಗಿದ್ವಿ.
ಜೀವನ ಸ್ಟಾರ್ಟ್ ಆಯ್ತು.
ನಾವು ನೆಮ್ಮದಿ ಹಾಳು ಮಾಡ್ಕೊಂಡಿವಿ ಅಷ್ಟೇ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಬೇಡ ಬಿಡ್ರಿ.
ಲೇ ಕುಡ್ಮಿನ್ರಿ, ಮತ್ ನೋಡ ಹಾಕೇ ಬಿಡ್ತೀನಿ ನಿನಗೆ. ರಾಯರು
ಯಾಕಡ್ರು
यही नहीं, अभी और सुनिए।
ತೋಟಕ್ಕೆ ಹೋಗಿದ್ದೇನ್ರು? ಯಾಕಡ್ರು ಯಾಕಡ್ರು ನೋಡಿ ಹಿಂಗ್ ಹಿಡ್ಕೊಂಡ್ ನಿಂತಾನೆ.
ನನ್ ಬಾಯಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಬೈಬಾರ್ದಂತ ನಮ್ ಶ್ರೀಶಾ ಅಣ್ಣ ಹೇಳ್ಕೊಟ್ಟಾರ ನಮ್ಗೆ.
ಹಂಗಲ್ಲ, ಬೈದ್ರೆ ಅಡ್ಡಿಲ್ಲ, ಆದ್ರೆ ನೋಡ್ದವ್ರಿಲ್ಲ, ನೋಡಕ್ಕೆ ಎಲ್ಲರ ಮುಂದೆ ನೋಡಕ್ ಇಂಟ್ರೆಸ್ಟ್ ಪಡಲ್ಲ ಅಂತ ಸಪ್ರೇಟ್ ಸಪ್ರೇಟ್ ಆಗಿ ನೋಡ್ತಾರೆ.
ಹಾ ಹಾ ಎಲ್ಲ ಹಂಗೆಲ್ಲ ಬೈಯಂಗಿಲ್ಲ ನಾವು, ನಾವು ಬಾಳ ಒಳ್ಳೆಯವ್ರು.
ಅಂತೂ ನಮ್ಮ ಪುಟ್ಟಣ್ಣನ ಅಂಗಡಿ ಕಾರ್ ಸೈಡಿಗೆ ಪಾರ್ಕಿಂಗ್ ಮಾಡ್ರಿ.
ಕರೆಕ್ಟ್ ಹೋದ್ಸಲ ಚೌತಿ ಮುಗಿದ್ ಹೌದಲ್ಲೇ
ಇನ್ನೂ ಸೈಡ್ ಇರ್ಬೇಕಾ?
ಹೌದು, ಗಾಡಿ ಸೈಡಿಗೆ ಹಚ್ಚಿಬಿಡು, ಮುಂಚೆ ಹೇಳಕ್ ಬರಲ್ಲ ಯಾವಾಗ ಯಾರ ಹೆಂಗ್ ಬರ್ತಾರೆ.
ಬಸ್ ಸ್ಟ್ಯಾಂಡ್ ಒಳಗೆ ನೋಡಿದಲ್ಲ, ಬಸ್ ಸ್ಟ್ಯಾಂಡ್ ಒಳಗೆ
ಮುಟ್ಟುಮಾರಿ ಪ್ರಮೋದ ಬಾಳ ಸೈಡ್ ಆಯ್ತಲ್ಲ ಅದು. ಏ ಗಾಡಿ ಎಲ್ಲ ಜಿಯಾ ಬಾಳ ಅಷ್ಟು ಸೈಡ್.
ಪಾರ್ಸೆಲ್ ತಗೊಂಡ್ ಹೋಗುವಲ್ಲ ಅಲ್ಲಿಗೆ.
चीटिंग करता है तू।
ಹೋಗ್ತಿರಲ್ಲ ನಾವ್ ಅಲ್ಲಿ
ಬಕ್ಕಲ್ ರೋಡ್ ಅಲ್ಲಿ.
ಬಕ್ಕಲ್ ರೋಡ್ ಅಲ್ಲ ಅಲ್ಲ ಇದು.
ನಮ್ಮ
ಹಾ, ಬಟ್ಟೆ ತೊಳಕ್ ಹೋಗ್ತಿರಲ್ಲ ನಾವೆಲ್ಲ, ಅಲ್ಲಿ ಮಸ್ತ್ ಇಲ್ಲ ಅದು, ಮೇಲಿಂದ ಕೆಳಗೆ ನಮ್ದೆಂತ ಮಾಡ್ತೀವಿ ಅಣ್ಣ ಅಣ್ಣ ಇಲ್ಲಿ
ಇಲ್ಲ ಕಲ್ಗಾರ.
ಹೋಗುವ
ಅಲ್ಲಿ ಮಸ್ತ್ ಐತಲ್ಲ ಇದು. ಇಲ್ಲಿ ತಗೊಂಡ್ ಹೋಗುವ, ಇಲ್ಲಿ ಸೂರು ನೀ ಎಲ್ಲ ಬೇಡ ಬೇಡ
ಹೇಳ ಹ್ಮ್
ಏ ಇನ್ನೂ ಲೇಟ್
ಅಂತಿರ್ತಿ ಮಾರೆ.
ಇಲ್ಲೇ ತಿಂದಿ ಹೋಗೋಣ.
ನೀರಿನಲ್ಲಿ ಮಗ ಬಜಿ ಎಂತಂತೆ ಬಜಿ, ಅವನ ಹತ್ರ ದುಡ್ಡಿಲ್ಲ.
ಅಮ್ಮ ಕಡೆ ದುಡ್ಡಿಲ್ಲ, ಅವನಿಗೆ ಬಜ್ಜಿ ಇಲ್ಲ, ಅವನಿಗೆ ಒಂದು ಬಜ್ಜಿನೂ ಕೊಡೋದಿಲ್ಲ.
ಹಾ ಏ ಏ ದೊಡ್ಡ ಕೇಳು, ದೊಡ್ಡ ಕೇಳು, ಅವನಿಗೆ ಬಜಿ ಕೊಡಲ್ಲ. ಪಮ್ಮು ನಿಂಗೆ ಬಜಿ ಕೊಡಲ್ಲ,
ಇಲ್ಲ ಇಲ್ಲ ಪಾರ್ಸೆಲ್ ಅಲ್ಲ.
ಪಾರ್ಸಲ್ ಪಾರ್ಸಲ್
ಪಮ್ಮು ನಿಂಗೆ ಬಜಿ ಕೊಡಲ್ಲ,
ಪಾರ್ಸಲ್ ಪಾರ್ಸಲ್
ಏ ನಿಂಗೆ ಬಜ್ಜಿ ಇಲ್ಲ, ನೀ ಕೇಳಕ್ ಹೋಗ್ಬೇಡ ಮತ್ತೆ ಸುಮ್ಮನೆ.
ಬಜ್ಜೆನ ತಿನ್ನಲ್ಲ ಅಲ್ಲಿ.
ನಾ ಎಗ್ರೆಸ್ ತಿನ್ನೋದಿಲ್ಲ ಅಣ್ಣ, ನಂಗೆ ಎಗ್ರೆಸ್
ಬಜಿ ನಾನ್ ತಿನ್ನಲ್ಲ. ಈಗ ಮುನ್ಸ್ಕೊಂಡು ಸೈಡಿಗೆ ಹೋಗಿದ್ಯಲ್ಲ.
ಮತ್ತೆ ಎಂತ ಹೇಳ್ರ ಯಾರಿಗೆ ಎಂತ ಬೇಕು?
ಏ ಇಲ್ಲ ನೋಡು ಮಾತಾಡ.
ಅದೇ ಎಂತಾದ್ರೂ ಅಡ್ಡಿಲ್ಲ, ನೀವು ಅಣ್ಣ ನೀವ್ ಎಂತಾದ್ರೂ ಬಜ್ಜಿ ಆದ್ರೂ ಅಡ್ಡಿಲ್ಲ, ಎಂತಾದ್ರೂ ಅಡ್ಡಿಲ್ಲ ನಂಗೆ.
ಸುಮ್ಮನೆ ಬಜ್ಜಿ ತಗೊಂಡ್ರಲ್ಲ ಊಟ ಆಗೋದಿಲ್ಲ. ಈಗ ಎಗ್ರೆಸ್ ಅಂತ ತಿಂತೀರಿ,
ಬಜ್ಜಿ ತಗೊಳ್ಳುವ ಸುಮ್ಮನೆ.
ಹಾ, ಬಜ್ಜಿ ತಗೊಂಡು
ಬಜ್ಜಿ ತಗೊಂಡ್ 100 ರೂಪಾಯಿ
ಬಜ್ಜಿ ಅಣ್ಣ.
ದುಡ್ಡು ಕೊಡೋದಿಲ್ಲ. ಬಿಟ್ಟಿ ಶೋಕಿ ನೋಡಲ್ಲಿ, ಬಿಟ್ಟಿ ಶೋಕಿ ಎದ್ರೆ ಹೋಗಿ ಬಿಟ್ಟಿ ಶೋಕಿ ಮಾಡೋದು.
ಎಷ್ಟಾಗ್ತದೆ ಅಣ್ಣ ಬಜ್ಜಿ?
ಅಣ್ಣ ಇಂಗ್ಲೀಷ್ ಎಲ್ಲ ಮಾತಾಡ. ಬಜ್ಜೆ ತೋರಿಸ್ತೀನಿ ಬಾ ಇಲ್ಲಿ.
ನೀನೊಬ್ನೇ ಸಾಚ ಅಲ್ಲ, ನೀನೊಬ್ನೇ ಚಾಚಾ ಅಲ್ಲ,
ಅಲ್ಲ ಬಜ್ಜೆ ತೋರಿಸ್ತೀನಿ. ಏ ಬಜ್ಜೆ ತೋರಿಸ್ತೀನಿ ನೋಡ ಇಲ್ಲಿ. ಪುಟ್ಟಣ್ಣ ಮಾಡಿದ ಬಜ್ಜೆ
ಯಾವ್ದು ಮೊಟ್ಟೆ ಬಜ್ಜಿ?
ಹೌದು, ಬಿಸಿ ಇಲ್ಲ
ನೀ ಏನ್ ದೊಡ್ಡ ಚಾಚಾ ಅಲ್ಲ, ಗೊತ್ತಾಯ್ತಾ?
ಎಷ್ಟೈತೆ ಎಷ್ಟು ನೋಡಿ.
ಗೊತ್ತಾಯ್ತಾ? ಏ ಮುಟುಮಾರಿ ಮುಟುಮಾರಿ, ನೀ ಏನ್ ದೊಡ್ಡ ಚಾಚಾ ಅಲ್ಲ,
ಮಗ ನೋಡ್ಲಿ ಬೇಜಾರಲ್ಲ. ಚಾಕುನೇ ಹಾಕ್ತೀನಿ ಜಾಸ್ತಿ ಮಾತಾಡ.
ಗೊತ್ತಾಯ್ತು?
11 ಐತಿ, ಚಾಕುನೇ ಹಾಕ್ತೀನಿ.
ಬಿಡ ಬಿಡ
ಮೊನ್ನೆ ಅದೆಲ್ಲ ಹಿಡಿಬೇಡ, ಪೊಲೀಸರು ನಿನ್ ಮೇಲೆ ಕಣ್ಣಿಟ್ಟಾರೆ.
ಏ ಸುರು 11 ಮೊಟ್ಟೆ ಬಜ್ಜಿ ತಗೊಳ್ಳುವ.
ಮದ್ದೆ ಕಳ್ಳಿದ್ದಂಗಿದೆ ನೋಡಕ್ ನೀನು.
ಚೋದಿ ಮಗನೇ ಹಾಕಲಿ.
ಅಲ್ಲ ನೋಡಕ್ಕೆ ಕಳ್ಳಿದ್ದಂಗಿದೆ ನನ್ನ
ಕೊಡ್ರಿ
1 2 3 ಎಣ್ಣೆ
ಸೂರಪ್ಪ.
ಅಣ್ಣ. ಎಷ್ಟು ಉಂಟು?
ಏನೇನ್ ನಡ್ಸಿರ್ಲಿ ನೀವು? ಚೀ ಚೀ ಚೀ.
ಚಾ ಕುಡಿಯಕಲೇ ಲೌಡೆ
ಏ ಮೊದ್ಲೇ ನೋಡಕ್ ಕಳ್ಳಿದ್ದಂಗಿದಿ, ಮತ್ ಚಾಕು ಹಾಕ್ತೇನೆ ಅದ ಹಾಕ್ತೇನೆ ಅಂತಿ ಮಗನೇ.
ಬಿಡಲಿ,
ಇಲ್ಲೇ ಇಡ್ಲಿ ಇದು ಬಾಂಡ್ಲಿ ಎಣ್ಣೆ ಬಿಡ್ತಾರಲ್ಲ, ಬಾಂಡ್ಲಿ ಒಳಗೆ ಹಾಕಿ ಸುಟ್ಟು ಬಿಡ್ತೀನಿ.
ಸಾಕ್ ಬಿಡ, ಅವ್ನು ವಿಡಿಯೋ ಮಾಡಬೇಡ ಜಾಸ್ತಿ, ಒಂದು ಹೇಳತೈತಿ ವಿಡಿಯೋ ಮಾಡಕ್.
ಅವನು ಹೇಳ್ತಿದ್ದಲ್ಲ, ಹೌದೌದು ನೀ ಹೇಳಿ ಸರಿ ಉಂಟು.
ಏ ಒಂದೊಂದು ವಿಡಿಯೋ ಮಾಡ, ಗಾಡಿಯಿಂದ ಇಳಿಯೋದಿಲ್ಲ ಅಂತಿದ್ದ ಅವ ಅವಾಗಿಂದ.
ಹಾ ಈಗ ಬಂದ ಬಂದ ಗಣಿ ಗಣಿ ಬಾರ ಮಗ ನೀನು.
ಎಗ್ರೆಸ್ ಹೇಳಿರಿ.
ಸ್ಮೈಲ್ ನೋಡು, ಸ್ಮೈಲ್ ನೋಡು.
ಅಲ್ಲಿ ನೋಡಲ್ಲ ಇಲ್ಲಿ. ಏನ್ ಚಂದ ಸ್ಮಾರ್ಟ್ ಎಲ್ಲ ತಲಿ ಬೋಳ್ಸ್ಬಿಟ್ಟಿನಿ.
ಅಲ್ಲ ಅಲ್ಲ, ಅವ ಮಸ್ತಿರ್ಲ ಸ್ಮಾರ್ಟ್ ಬಾಯ್ ಪಮ್ಮು.
ಏನ್ ಮಾಡ್ತಿ ಜೀವನ್ದಾಗೆ? ಹುಡ್ಗಿ ಕೈ ಕೊಟ್ಟೋಗಿದ್ಲ, ಕೂದ್ಲಾ ಬಿಟ್ಟಿದ್ದೆ. ಈಗ ಹುಡ್ಗಿ ಅನು ಹೋದ್ಲು, ಹುಡುಗಿ ಅವನು ಹುಡ್ಗಿನೂ ಬೇಡ, ಹುಡುಗಿ ಅವನು.
ಮತ್ ಬಂದ್ಲೆ, ಮತ್ ಬಂದ್ಲೆ ಹುಡುಗಿ, ಮತ್ ಬಂದ್ಲೆ ಹುಡುಗಿ. ಅವಂಗ ಯಾವಾಗ ಪಟಾಯಿಸಿದ್ದಿಲ್ಲ?
ಅವ್ರಿಗೆ
ಇಲ್ಲಿ ನೋಡಿ, ಹುಡುಗಿ ಅವಂಗೆಲ್ಲ ಪಟಾಯಿಸ್ತಾನಲ್ಲ ಇವ.
ಎಗ್ರೆಸ್ ಇಲ್ಲ ಅಲ್ಲ ಅಣ್ಣ, ಪುಟಾಣ ಎಗ್ರೆಸ್ ಇಲ್ಲ.
ಯಾವ ಅವ ಗೊತ್ತಿಲ್ಲ ನಿಮ್ಗೆ.
ಮಬ್ಬ ಇದಂಗಿದೆ.
ಭಾರಿ ಮಿಸ್ಟೇಕ್ हो गया सर।
ಅದಕ್ಕೆ ದಿನ ತಗೊಂತಾರೆ.
ಏ ಏನ್ ಕತ್ಕೊಂತೀರ? ಏನ್ ನಾಲಾಯಕ್ ಇದಿರ್ಲಿ ಚೀ ನೀವು. ಕಡ್ಲೆಕಾಯಿ ಎಲ್ಲ ಕತ್ಕೊಂಡು ಈ ತರ ತಿನ್ಕೊಂಡು ಲಾಸ್ ಮಾಡಕ್ ನಿಂತೀರೇನ್ಲಿ? ಯಾವಾಗಿನ ಸ್ಟಾರ್ಟ್ ಮಾಡ್ರಿ ಕಳ್ತನ?
1 ಕೆಜಿ ತಗೊಳ್ಳೋ, ಇಲ್ಲೇ ಚಲೋ ಐತಿ.
ಯಾವಾಗಿನ ಸ್ಟಾರ್ಟ್ ಮಾಡ್ರಿ ಕಳ್ತನ ಇದೆ?
ಇದು ಅವ್ರು ನೋಡಿದ್ದೆ ಗಣೇಶ್ ಅವ್ರನ್ನ.
ಹಂಗೆಲ್ಲ ಮಾಡ್ಬಾರ್ದು ಪಾಪ. ಅವ ಶಬ್ಬೀರ್ ಇದಾನ ನೋಡವ, ಕಡಿಮೆ ಇಲ್ಲ ನೋಡಕ್ ಹಂಗಿದಾನವ.
ಕಳ್ಳ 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 ಕಳ್ಳ.
ನೀ ಏನ್ ಬಾಳ ಚಾಚಾ, ನೀ ಚಾಚಾ ಹೇಳ, ನೀ ದೊಡ್ಡ ಚಾಚಾನ?
ದೊಡ್ಡ ಚಾಚನ.
ಹಾ.
ಬೇಡ ಬೇಡ,
ಮಾಡ್ರಿ ಮಾಡ್ರಿ.
ಮಾಡ್ರಿ ನಡೀತು. मैं गरीब हूँ, मैं गरीब हूँ. ಏ ನೀ ತೆಗಿಯೋ ಮರ ನಿನ್ ಕ್ಯಾಮ್ರಾ ಎಲ್ಲ.
ಮುಖಕ್ಕೆ ಜೂಮ್ ಹಾಕಿದ್ರೆ ಸೇಮ್ ಮಂಗನ್ ಮುಖ ಬರಲ್ಲ, ಸೇಮ್ ಹಂಗೆ ಬರ್ತೈತಲ್ಲ ಒಂದು. ಏ ನಗದ್ ನೋಡಿ, ಎತ್ತದ ನಗದು, ಎತ್ತದ ನಗದು, ಅದ ತಿನ್ನೋದು. ಹೌದು,
ತುಮಕೂರಿನ ಕಡೆ ತುಂಬಿಸ್ಬಿಡ ಅವನಿಗೆ, ಮನಿ ಕಳ್ಸ.
ತುಮಕೂರನೇ ತುಮ್ತರ್ ನಿಂಗೆ ಗೊತ್ತಾಯ್ತಲ್ಲ.
ಇದರಿಂದ ನಾವು ಬಜ್ಜಿ ಮಾಡ್ತೀವಿ.
ಬಜ್ಜಿ ಹೆಂಗ್ ಮಾಡೋದಂತ ಹೇಳ್ಕೊಡ್ತಾನೆ.
ನೀವು ಮನಿಗ್ ಬಿಟ್ಟು ಬರೋದಲ್ಲ ಇವನಿಗೆ, ಯಾಕೆ ಹುಡ್ಕೊಂಡ್ ಬರ್ತಿರ್ಲಿ ಮರಿ ನೀವು?
ಬಜ್ಜಿ ಇದು ಹಚ್ಬೇಕಾ, ಇನ್ನೊಂದು ಹಿಂಗ್ ಇಡ್ಬೇಕಾ, ಹಿಂಗ್ ಇಟ್ಟು ಹಾಕಿ.
10 ರೂಪಾಯಿಗೆ 100 ರೂಪಾಯಿ ಆಕ್ಟಿಂಗ್ ಮಾಡ್ತಾನ ಇವ.
ಸ್ಯಾಂಡ್ವಿಚ್
ಏ ಅದು ಸ್ವಲ್ಪ ಇದೈತಲ್ಲ ಒಳಗ್ ಕಲ್ಸ್ತಾರಲ್ಲ, ಅದ್ರೊಳಗೆ ಹಿಂಗ್ ಬಿಟ್ಟು ಎಣ್ಣೆ ಬಿಟ್ರೆ ಆಯ್ತು, ಅಷ್ಟೇ ಬಜ್ಜಿ ಆಗುತ್ತೆ, ರೆಡಿ ಆಗ್ತದೆ.
ಬಾಬಾ ನೀ ಸೈಡ್ ಬಾ, ಮತ್ತೀಗ ಅವ್ರು ತಗೊಂಡು ಇನ್ನ ತಗೊಂಡ್ ಹೊಡೆದಾರ.
ನಿನ್ನೆ ಎಣ್ಣೆ ಹಾಕ್ಬಿಡ್ತಾರ ನೋಡಿ ಈಗ.
ಎಗ್ ಬೇಕಾ?
ಬಾರ ಮುಕ್ಕಳೆ ಬಾ, ಸೈಡಿಗೆ ಬಾ. ಬ್ಲೂಟೂತ್ ಅನ್, ಬ್ಲೂಟೂತ್ ಅನ್, ಬ್ಲೂಟೂತ್ ಅನ್. ಏ ಹೇಳ. ಏ ಗಣಿ, ಏನ್ ಸ್ಮಾರ್ಟ್ ಇದ್ದಿಲ್ಲ ನೀನು.
ಹೀರೋ
ಸುರ ಸುಂದರ.
ಸುರ ಸುಂದರ ಸುರ ಸುಂದರ ವಾರೆವಾ ಹೀರೋನಾ.
ಏ ನಗತ್ತ ನಗತ್ತ. ಏ ಕಾಳು ಮಹೇಂದ್ರ ಸಿಂಗ್ ಮುಟ್ಟು ಮಾರಿ.
ಮುಟ್ಟು ಮಾರಿ.
ಈಗ ನೋಡ್ರಿ ನೋಡ್ರಿ,
ಸುಂದರ
ನಗದು.
ಇಷ್ಟು ತನಕ ಶೇಂಗಾ ತಿಂದ್ರಲ್ಲ, ಅದೆಲ್ಲ ಲೆಕ್ಕ ಸೇರಿ ಬರ್ತದೆ.
ಹಬ್ಬಲ ಉಡ ಇದ್ದಂಗೆ ನಾನು
ಎಂತಣ್ಣ ಅಣ್ಣ?
ಅವನಿಗೆ ಕೊಡಂಗಿಲ್ಲ, ನಮ್ದೇ ಅದು ನಾನು.
ಮೊಟ್ಟೆ ಬೊಂಡ ಮತ್ತೆ ಶೇಂಗಾ ಎಲ್ಲ ಕದ್ಕೊಂಡ್ ತಿಂದ್ರಲ್ಲ,
ಹಾ.
ಏ, ಅವ್ನು ತಿನ್ನೋದಿಲ್ಲ.
ಅದೆಲ್ಲ ಲೆಕ್ಕ ಸರಿ ಹಾಕ್ಯಾರ ಅಲ್ಲಿ.
ಹಾ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ.
ನೋಡಿ ಗೈಸ್, ಅವಾಗಿಂದ ಒಂದ್ ನಾಲ್ಕೈದು ಸಲ ಮಾಡಕತ್ತಾನ ಈ ತರ.
ಅವ ಮರ್ಯಾದೆ ಮಾಡ್ಕಂತಲ್ಲ ಅವ ಶಾಲೆಲ್ಲೂ ಹಿಂಗೆ ಇತ್ತ ಮುಂಚೆ ಎಲ್ಲ.
ಬಡ್ರ ಮಂದಿ
ಏ ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು.
10 ರೂಪಾಯಿ ತಗೋ.
26 ರಾಂಡಿಗೆ
ನನಗೆ ನಿಂಗಷ್ಟೇ.
ಯಾಕಂತ
ಮೊದ್ಲೇ ದುಡ್ಡಿಲ್ಲ ಮಾರ್ರೆ, ಕಡಿಮೆ ಮಡ್ಡಿ ಮರ್ತಾನ್ ಬಿಡು ಕಡಿಮೆ.
ಬಕಾಸುರ ವಂಶದವ್ರು.
ಅವ್ರಿಗೆ ರೋಡ್ ಕೇಳಲ್ಲ, ನಮ್ಮ ಒಟ್ಟಿಗೆ ಬರಕ್ಕೆ.
ಏ ರೋಡ್ ಎಲ್ಲ ಆ ಮುಟುಮಾರಿ.
ನಾನು ಎಂತ ಮಾಡಿದ್ದೆ, 150 ರೂಪಾಯಿ ಬಜ್ಜಿ ತಗೊಂಡು ಮಾಡಿದ್ದೆ.
ಹ್ಮ್
ಅಮ್ಮ ಎಂತ ಮಾಡ್ದ?
ಎಗ್ರೆಸ್ 5 ಆಪ್ ಹೇಳ್ಬಿಟ್ಟ ಅಲ್ಲಿ.
ಹ್ಮ್.
ನಾವ್ ಎಗ್ರೆಸ್ ಬೇಡ ಅಂತ ಹೇಳಿ ನಾನು 5 ಆಪ್ ಎಗ್ರೆಸ್ ಹೇಳ್ಬಿಟ್ಟ.
ಅವನ ಕೈಯಲ್ಲಿ ಹೇಳ್ದದ ಮರೆ, ಅವನೇ ಅವನಿಗೆ ಎಂತ ಅಂತ ಅವನೇ.
ನಾ ಬಜ್ಜಿ ತಗೊಳ, ಹೊಟ್ಟೆ ತುಂಬ ಬಜ್ಜಿ ತಿನ್ಬೋದಲ್ಲ ಇವತ್ತು.
ತುಂಬಾ ದೊಡ್ಡದು ಉಂಟು, ಮಸ್ತ್ ಉಂಟು. ಯೂಟರ್ನ್ ಎಂತದ?
ಆಹಾ, ಏನು ಸ್ಮಾರ್ಟ್ ಅಲ್ಲೇ ಯಾವ ತರ ಮಾಡೋದು ಸ್ಟೈಲ್ ಅದು.
ಆರಾಮ್ ಕೋರಲ್ಲಿ ಹೆಂಗಿದ್ಯಪ್ಪ?
ಆರಾಮ್ ಕೋರ್ ಅಲ್ಲಿ ಹೆಂಗದಿಪ್ಪ ನೋಡಲ್ಲಿ. ಏ ಹರಾಮ್ ಕೋರ್, ಅವ್ನ್ ಸೊಂಟ ಐತ್ ಇಲ್ಲಲ್ಲೇ ಒಂದ್.
ನೀ ಹೇಳ, ನೀ ಎಲ್ಲೋ ಹೇಳ್ದಿಯಲ್ಲ, ಅಲ್ಲೇ ಒಬ್ಬ ಅವತ್ ನಾವು ಪಾರ್ಟಿ ಮಾಡಿದ್ವಿ ನೋಡು, ಅವತ್ತೆಲ್ಲ ಕುದುರೆ ಪಾರ್ಟಿ ಮಾಡಿದ್ವಲ್ಲ.
ಏ ಅವ್ನ್ ಚುಂಟ, ಅವನಿಗೆ ಚುಂಟ ಚುಂಟ ಈ ಸೈಡ್ ತಿರಂಗ್ ಮಾಡೋದು.
ಹೌದು ಮರ್ರೆ, ಇರ್ಲಿ ಬಿಡ. ದುಡ್ಡು ಇವತ್ತಿರ್ತೈತಿ, ನಾಳೆ ಇವತ್ತು ಹೋಗ್ತೈತಿ, ನಾಳೆ ಬರ್ತೈತಿ.
ಹಾ,
ದುಡ್ಡು ತಗೊಂಡ್ ಏನ್ ಮಾಡ್ಬೇಕು? ದೋಸ್ತಿ ಜೊತೆ ಆರಾಮ್ ಇರ್ಬೇಕು ಅಷ್ಟೇ.
ಬ್ರದರ್ಸ್ ಬ್ರದರ್ಸ್ ಬ್ರೋ.
ಹಾ, ಅದೇ.
ಇಲ್ಲಿ ಬಾರ ಸೂರಜ, ಇಲ್ಲಿ ಬಾರ, ಇಲ್ಲಿ ಬಾರ ಸೂರಜ, ಇಲ್ಲಿ ಬಾ.
ಒಬ್ನೇ ಇರೋದ? ಬರ್ರಿ ಹೋಗುವ.
ಹಾ ಹೋಗುವ. ಸೊ ಎಂತ ಮಾತಾಡ್ಬೇಕಂತ ಗೊತ್ತಾಗಿಲ್ಲ ಗೈಸ್. ಈ ನನ್ ಮಗ ಇದಾನಲ್ಲ ನಮಕ್ ಹರಾಮ್ ಹರಾಮ್ ಕೋರ್ ಅಲ್ಲಿ ಇಲ್ಲಿ ಅಡ್ಕೊಳನೆ. ಅವನಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾಗಿ ಬಂತು. ನಾವು ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಬ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಇದ್ವಿ.
ಎಂತದ ಸೈಲೆನ್ಸರ್ ಕದೀತಿದ್ಯಾ ಅಂತದ?
ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ಸೈಲೆನ್ಸರ್ ಕದ್ ಇದು ಮಾಡ್ತಾ ಇದಾರಲ್ಲ ಹರಾಮ್ ಕೋರ್ ಅಲ್ಲಿ. ಸೊ ಗೈಸ್, ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬಿಡ
ಲಾಸ್ಟಿಗೆ ಹೇಳಕತ್ತೀನಿ ಬಾ,
ಮಧ್ಯದಲ್ಲಿ ಹೇಳ್ತೀಯಲ್ಲ.
ಬರ್ರಿ ಬರ್ರಿ, ಮತ್ತೆ ಮಳೆಗೆಲ್ಲ ಬಂತಂದ್ರೆ.
ಬರ್ರಿ ಬರ್ರಿ. ಏ ಅವನಿಗೆ ಮುಂದ್ ಕಳ್ಸ್ರ. ಏ ಅವ್ನ್ ಸ್ವಲ್ಪ ಡೇಂಜರ್ ಇದ್ದ, ಮುಂದ್ ಕಳ್ಸ್ರ ಅವನಿಗೆ.
ಏ, ಎರಡನೇ ಬ್ಲಾಗ್, ಎರಡನೇ ಭಾಗ.
ಸೆಕೆಂಡ್ ಬ್ಲಾಗ್. ಇಲ್ಲ ಇಲ್ಲ, ನಮ್ಮ ಇವ್ರು ಅರ್ಥ ಮಾಡ್ಕೊಂತಾರ. ಅದೇ
ಓ ಒಯ್ ತಿನ್ನೋ
ಎಗ್ ರೈಸ್ ಇಲ್ಲಿ ನೋಡಿ ಇದೆ.
ಏನು ನಾಲಾಕಿದ ಅವ.
ಕೊಡು ಕೊಡು ಕೊಡು.
ಬಾ ಬಾ ಬರ್ರಿ. ಹೌದು, ತಿನ್ನೋದೆಲ್ಲ ಏ ತೋರ್ಸ್ಬಿಡು, ನಾವು ಚಟ ಗಿಟ ಮಾಡಕ್ ಹೊಂಟಿಲ್ಲ, ತಿನ್ನಾಕ್ ಹೊಂಟೀವಿ ಗಾಯ್.
ನೋಡಿ ಫ್ರೆಂಡ್ಸ್.
ಒಳ್ಳೆ ಹುಡುಗರು.
ಊಟ ಗಿಟ ಯಾರು ಮಾಡಲ್ಲ ನಮ್ಗೆ.
20 ರೂಪಾಯಿ.
ಅವನಿಗೆ ಬಜ್ಜಿ ಇಲ್ಲ, ದುಡ್ಡು ಕೊಟ್ಟಿಲ್ಲ ಬಜ್ಜಿಗೆ.
ಇವ 100 ರೂಪಾಯಿ ಬಜ್ಜಿ ತಿನ್ನಕ್ಕೆ 10 ಕಿಲೋಮೀಟರ್ ಬಂದಿದ್ದೀವಿ.
500 ರೂಪಾಯಿ ಪೆಟ್ರೋಲ್, 500 ಅವ್ರದ್ದು 100 6. ಇವರಿಬ್ರೆ ಏನೇ ಏನೇ ಇದಾದ್ರು ನಮ್ ಗ್ಯಾಂಗ್ ಅಲ್ಲಿ ಡೇಂಜರ್ ಡೇಂಜರ್. ಇವ್ನ್ ಸಿಕ್ಕಾಪಟ್ಟೆ ಡೇಂಜರ್ ಗೈಸ್. ಇವ್ನ್ ನೋಡಿ ಇಟ್ಕೊಳ್ರಿ,
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ಮುಖನ್ ನೋಡಿ ಇಟ್ಕೊಳ್ರಿ. ಇದೆ ಮುಖನ್ ನೋಡ್ರೆ ಗೊತ್ತಾಗ್ತದೆ.
ಕಂಟ್ರಿಗೆ ಬಂದಿದ್ದೀವಿ.
ಇಲ್ಲಿ ಸವಿ ಸವಿ ಮೊಟ್ಟಿ ಬಜ್ಜಿ ಸಿಗ್ತದೆ. ಎಲ್ಲ ಪಾಡಿ ಕರ್ಕೊಂಡ್ರಲ್ಲಿ ಮಕ್ಕಳ.
ಆರ್ಯ, ಏ ಕ್ಯಾಮ್ರಾ ಸರ್ ತಿರ್ಸಿದ್ರೆ ಏನ್ ತಲೆ ತೆಳಗಾಕ ಏನ್ ಡಿಸೈಡ್ ಬಾಯ್ ಮಾಡ್ದಾಗ ಮಾಡ್ತೀಯೋ? ನಾಲಾಯಕ್, ಏನ್ ನಾಲಾಯಕ್ ಇದ್ದಿಲ್ಲ ನೀನು.
ಏ ಹಂಗೆಲ್ಲ
ಹ? ನೋಡು ಮಗ, ನೀನಂತ ಪಂಟ್ರ
ಬಿಡು. ನೀನ ನಾವ್ ಸಣ್ಣ ಹುಡುಗರು ಅಂತಂದು ಎಷ್ಟ್ ತ್ರಾಸ್ ಕೊಡ್ತೀರಿ ಬಿಡ್ರಿ.
ಇಲ್ಲ. ಏ ಇವ ಸಣ್ಣ ಹುಡುಗ ಅಂತ ನೋಡಲ್ಲ, ಇವ ಸಣ್ಣ ಹುಡುಗ ಸರಿ ಗಾಯ್ಸ್, ಇವ ಸಣ್ಣ ಹುಡುಗ ತನಕ ಕಾಣ್ತಾ ಇವ ನೋಡಿ ಗಾಯ್ಸ್.
ಇನ್ನು ಏನು ಇಲ್ಲ, ತಲಿ ಕೂದ್ಲು ನೋಡ್ರಿ, ಮನ್ಯಾಗ ಮಿಷಿನ್ ಹಚ್ಚಿ ಬಿಟ್ಟಾರೆ. ಇವ್ರು ನೋಡ್ರಿ ಸ್ಟೈಲ್ ಮಾಡ್ಕೊಂತ ಅಡ್ಡಾಡ್ತಾರೆ.
ನೀನ್ ಎದಕ್ ಕಟಿಂಗ್ ಮಾಡ್ಸಿದಿ ಅಂತ ನಂಗೆ ಗೊತ್ತುಂಟು.
ಅಯ್ಯ
ಅದೇ ಹೇಳಕ್ ಹೋದ್ರೆ ಬಾಳ ರಹಸ್ಯ ಐತಿ. ಇಲ್ಲಿ ಇಲ್ತಿರ್ ಸರ್, ಕಟಿಂಗ್ ಯಾಕೆ ಮಾಡ್ಸಾನಂತ ನಂಗೆ ಗೊತ್ತು ಗಾಯ್ಸ್. ಅದೇ ಹೇಳಕ್ ಹೋದ್ರೆ ಬಾಳ ದೊಡ್ಡ ರಹಸ್ಯ ಉಂಟು.
ಹಾ ಅದೇನು ಅದು ಹಂಗ ಪರ್ಸನಲ್ ಮನದಾಳದ ಮಾತುಗಳು.
ಎದಕ್ಕಂತ ಹೇಳ. ನೋಡಿ, ಹುಡುಗಿ ಬಿಟ್ಟು ಹೋದ್ಲಂತ ತಲೆ ಕೂದ್ಲ ಬಿಟ್ಟಿದ್ದ, ಹುಡುಗಿ ಅಮ್ಮ ಬಿಟ್ಟು ಹೋದ್ಲಂತ ತಲೆ ಕೂದ್ಲ ಬಳಸಾನ.
ಹ
ಹುಡುಗಿ ಅಮ್ಮಂಗೆ ಯಾವಾಗ ಪಟಾಯಿಸ್ದ ಇವ ಅಂತ ನನಗ್ ಗೊತ್ತಾಗಿಲ್ಲ.
ನಾವ್ ಹಂಗೇಲೆ ಹಂಗೆ
ಆ? ಹಂಗೆ ನಾವು ಏನಿ
ಹುಡ್ಗಿಗೂ ಪಟಾಯಿಸ್ತೀವಿ, ಹುಡುಗಿಯರ ಅಮ್ಮನಿಗೂ ಪಟಾಯಿಸ್ತೀವಿ.
ಓಹೋ ಇವನಂತ ಇರ್ಲಿ ಬಾ, ನಮ್ದೇ ಹುಡುಗ ಅಲ್ಲ, ನಾವು ತಡ್ಕೊಂಡು ನಿನ್ ಜೊತೆಗೆ ನಿನ್ಗೆ ಜೊತೆಗೆ ಇಟ್ಕೊಂಡಿ ಗೊತ್ತಾಯ್ತು.
ಅವನ್ ಜೊತೆ ಇಟ್ಕೊಂಡಿದ್ದೆ ದೊಡ್ಡದಲ್ಲೇ ನಾವು.
ಇವನಿಗೇನ ಏರ್ತಲ್ಲ ಇವನಿಗೆ.
ಮಂಗ ನೋಡಿ ಫ್ರೆಂಡ್ಸ್.
ಮ್ಯಾಲ ಹಚ್ಲಿ.
ಹತ್ತು.
ಗೊತ್ತಾ?
ಏ ಏ ಏ ಏ ಕಾಡು ಮಂಚ ಬಂದ ಇಲ್ಲಿ ನೋಡಿ, ಕಾಡು ಮಂಚ, ಕಾಡು ಮಂಚ, ಕಾಡು ಮಂಚ.
अब तू गया बेटा, अब तू गया देख।
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಚಲೋ ಚಲೋ ಚಲೋ, ಬರ ಬರ ಅಬ್ಬಾಸ್ ತಿರ್ಗ.
ಇದು ಹೇಳ್ತೇನ ಇದು.
ಹಿಂಗ ಹಿಡ್ಕ,
ಹಂಗೆ ಎಲ್ಲ ಹಿಡ್ಕೊಳಕ್ ಬರ್ರಿ.
ಯಾಕ ಹಿಡ್ಕ?
ಏ ಪಮ್ಮ ಬಾಯ್ಲೆ, ನಿಂಗೊಂದು ಇದು ಕೊಡ್ತೀನಿ ಬಾ. ಜಾಸ್ತಿ
ಕೆಲಸ ಕೊಡ್ತೀನಿ ಬಾ.
ಕೇಳಾಕ್ ಬಂದಿ ಬೂಟ್ ಬೂಟ್ನ ಕುಡಿಯೋದ, ಕೇಳಾಕ್ ಬಂದಿ ಬೂಟ್ ಬೂಟ್ನ ಕುಡಿಯೋದ.
ಕ್ಯೂ ಹಿಲಾ ಡಾಲಾನಾ?
ನೋಡ ತರುಣ,
ಹಾ.
ಇಲ್ಲ ತಿನ್ನುವ ತಮ್ಮಗ್ ಒಂದ್ ಯಾರು ಏನಾರು ಕೊಟ್ರು ನೋಡ, ಜಗಳನೇ ಐತಿ. ಮತ್ತೆ ಮತ್ತೆ ನಂಗೆ ಹೊಟ್ಟಿ ತುಂಬಬೇಕಂತ ಅವನಿಗೆ, ಹೊಟ್ಟಿ ತುಂಬಿದ್ರೆ ಅವನಿಗೆ ಕೊಡಂಗಿಲ್ಲ. ಟೈಗರ್ ಹಾಕ್ಬಿಡ್ತೇನೆ ಅಲ್ಲಿ ಹೋಗ್ತಾರೆ ರಸ್ತೆಗೆ.
ಏ ಪಮ್ಮು, ನಿಂಗ್ ನಾವ್ ಯಾವ ತರ ಹಂಗ್ ಮಾಡಾರ ಹೇಳ.
ಏ ಹೋಗೋ ಮರೆ, ಹೋಗೋ. ಬೇಡ ನೀನು.
ಅಯ್ಯೋ, ಏನು ದೌಲತ್ ತೋರ್ಸಕತ್ತಲ್ಲಿ ಈಗ ಮಾತ್ರ ಮನೆ ಮಾತ್ರ ಮನೆ.
उठाले रे देवा, उठाले रे बाबा.
गजब बेइज्जती है.
ಶಟ್ಕೊಂಡಾಗ ಗಾಯ್ಸ್, ವಿಡಿಯೋ ಚಾಲೂ ಮಾಡಿದ್ದಕ್ಕೋಸ್ಕರ ಹೋಗ್ತಾ ಇಲ್ಲ ಅವ. ಗಾಣಪಟೆ ಅಂದ್ರೆ ಗಾಣಪಟೆ ಶಟ್ಕೊಂಡಾನೆ. ವಿಡಿಯೋ ಏನಾರ ಇಲ್ಲಾಗಿತ್ತಂದ್ರೆ ಇಷ್ಟೊತ್ತಿಗೆ ಓಡು ಮನೆಗೆ ಓಡೋಗ್ತಿದ್ದ ಅಂತ ನನ್ ಮಗ ಸೈಕವ.
ನೀವು ಮಾಡಿದ್ನಲ್ಲ ಕಮಾಯ್ತದಿ ಮಗ.
ಕೇಳಿದ್ರ.
ನೀವು ಇಬ್ರು ಯಾರು ಯಾರು ತಿನ್ನೋರು ತಿನ್ರಿ, ಎಗ್ ರೈಸ್ ನನ್ಗಂತೂ ಬೇಡ.
ಹೊಟ್ಟೆ ಸರ್ ಅದು.
ಎಲ್ಲರಿಗೂ.
ಹಾಕಿರ್ತಾರ.
ಹಾಕ್ರ ಹಾಕ್ರ, ಇದೇನ್
ಎಗ್ ರೈಸ್.
ಎಲ್ಲ ಅಲ್ಲೇ ಹಾಕ ಸೂರು.
ಏ, ಎಗ್ ರೈಸ್ ಎರಡು ಸೇರಿ ಒಂದೇ ಇದ್ರಲ್ಲಿ ಹಾಕ್ರ. ಎಲ್ಲ ಕೈ ಎಲ್ಲ ಕೈ ಹಾಕ್ಬಿಡ್ರಿ.
ಎರಡೆರಡು ಹಾಕಿರಿ.
ಚಮಚ ಎಲ್ಲ ಕೊಟ್ಟಾರ.
ಟಾಮಿ ಟಾಮಿ ಟಾಮಿ.
6, 5, 6, 7, 8, 9, 10, 11.
ಎಲ್ಲೋದ್ ನಾವ? ಏ ಮುಳುಗ್ದ ಅಲ್ಲಿ ಅವ ಮಾನಸಿಕ ಆಗ್ತದೆ. ಏ ಮುಳುಗಿಳ್ಗ ಅಲ್ಲಿ.
ಆರ್ಗಿರಿಲೆ ನೀರಿಗೆ ಬಾರ್ಲೆ ಮಾರ, ಕೊಡ್ತೀನಿ ನಾನು.
ಮೊಟ್ಟೆ ಮೊಟ್ಟೆ ಬೊಂಡ ಫ್ರೆಂಡ್ಸ್, ಮೊಟ್ಟೆ ಬೊಂಡ.
ಹೋಗಲ್ಲ ಕೆಳಗೆ. ಒಮ್ಮೆ ಕೊಡ್ತೀನಿ ಮಾರ. ನೀರಾಗ ಮಸ್ತಿ.
ಏ, ಅವ್ನ್ ನೋಡಲೇ, ನೀರ್ ಗೀರಲ್ಲ ಹಾರಿ.
ನೀರಿಗೆ ಜವಾಬ್ದಾರಿ ಆದ್ರ ಅವ್ನ್ ಸತ್ ಗಿತ್ರ ಅವ ಪಮ್ಮನೆ ಜವಾಬ್ದಾರಿ.
ತೋರ್ಸ್ ತೋರ್ಸ್, ಅಲ್ಲಿ ವಿಡಿಯೋದಲ್ಲಿ ತೋರ್ಸ್, ಅವನೇ ಹೋಗಿದಂತ.
ತೋರ್ಸ್ಬಿಡು. ಅವನೇ ಹೋಗಿದ್ದೆ ಗಾಂಚಲಿ ಮಾಡ್ಕೊಂಡು.
ಅವ ಯಾರಿಗಾರ ಸಾಯಿ ಹೊಡಿತಾನೆ, ನಾವು ಸಾಯಲ್ಲ ಸುಮ್ಮನೆ. ಏನ್ ಮಾತಾಡ್ತಿರ್ಲಿ ಅವ ಮಧ್ಯೆ ಚೋಳ ಅವ.
ಅಲ್ಲಿ ಯಾವ ಹೊಂಡ ಹೊಡ್ತಾ ಹೋಗ ನೀನು.
ಬಾ ಬಾ ಏ ಬಪ್ಪ ಬಾ.
ಓಪನ್ ಮಾಡಿ ಅಲ್ಲಿ ಹೋಗ್ಬೇಕ. ಏ, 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 ಏನ್ ಮಾಡಕುಂತೀಯ ತಮ್ಮ ಅಲ್ಲಿ? ಏ ಏನ್ ಮಾಡಕ್ ಕುಂತೀಯ? ಕಾಣೋದೇ ಇಲ್ಲ ನೋಡ. ಇಲ್ಲಿ ಕಾಣ್ತಾ ಕಾಣ್ತಾ ಝೂಮ್ ಆಗ್ದೆ. ನಿನ್ ಟಾಮಿ ಸಿಟ್ಟು ಮಾಡ್ಕೊಂಡ.
ನಾ ಸಾಕಿದ್ ನಾಯಿ ಅಲ್ಲ ಅದು. ಗೊತ್ತಿಲ್ಲ ನಾಯಿ ಬಗ್ಗೆ.
ಎಟ್ಟ ತಿನ್ಸಿದ್ರು ಉಣ್ಸಿದ್ರು.
ಸ್ನ್ಯಾಪರ್.
ಬರಪ್ಪಮ್ಮು.
ನಮ್ಮ ಇದ್ರಲ್ಲಿ ಸ್ನ್ಯಾಪ್ ರಾಜ ಇವ. ಹಾಕೋದೆ ಹಾಕೋದೆ ಬಿಡಂಗಿಲ್ಲ. ನಮ್ಗೆ ಹಿಡಿದ್ರು ಬಲ.
ಸ್ನ್ಯಾಪ್ ಅಲ್ಲ, ಹಂಗೆ ಹೇಳೋಣ, ಕ್ಯಾಮ್ರಾದಲ್ಲಿ ಇದು ಮಾಡ್ತೀವಿ.
ಹಾ ಗೊತ್ತುಂಟು ಗೊತ್ತುಂಟು, ನೀ ತೆಗ್ದಿದ್ ನೋಡಾರ ಎಲ್ಲರೂ. ನೀ ತೆಗ್ದಿದ್ದು ಇಲ್ಲಿ ನೋಡಿ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗದೆ.
ನಮ್ಮ ಮನೆ ತೋರ್ಸ್ಬೇಕಲ್ಲ
ಹಾ ಮನೆಗೆ
ನಗರ ತಿನ್ನೋರು ಯಾರಿದ್ರು ಬರ್ರಿ ತಿನ್ನವ.
ಅಗ್ರೆಸ್.
ಎಲ್ಲ ಒಂದೊಂದು ಮುಷ್ಟಿ ಹಾಕ್ರ, ಕೆಳ ನೀರುಂಟು ತೊಳ್ಕೊಂಡ್. ನಾವೆಲ್ಲ ಹೋಗಿದ್ನ ಗೊತ್ತಿಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾ ಹೊಟ್ಟೆ ಪುಲ್ಲ.
ಮನೇಲಿ ಇಟ್ಬಾರ್ದಲ್ಲ ಹೊಟ್ಟಿಗೆ. ಏ ಡಾನ್ ಡಾನ್ ಡಾನ್, ಇವ್ ನೀನು ಸ್ಮೈಲ್ ಮಾರ, ಕ್ಯಾಮ್ರಾ ಆನ್ ಮಾಡಿ ಸ್ಮೈಲ್ ರಾಜ.
ಬರ ನಾಯಿ ಇಲ್ಲ.
ಪಾಪ ಅದ್ರಾಗೂ ನಾಯಿಗೆ ಅಂತ ಟ್ರೋಲ್ ಮಾಡಕತ್ತಿ ಮಗನಿಗೆ.
ಪಾಪ ಬಿಡಲೇ. ಅವ ಅಳ್ತಾನ, ಅದೇ ನೆಕ್ಸ್ಟ್ ಟೈಮ್ ಬರಲ್ಲ ನೋಡು. ಬಾರ ಏ ಪಮ್ಮು, ಬಾರ ಏ ತಿನ್ನೋತೆ. ಏ ನೀ ನಮ್ಮ ಬರತ್ತೆ ಈಗ ನಮ್ಮೊಟ್ಟಿಗೆ ಬರಲ್ಲ ನೀನು, ದೂರ ದೂರ ಓಡ್ತಿದ್ಯಲ್ಲ.
ಎಷ್ಟ್ ತಿಂತ ನೋಡಿ.
ಅದಷ್ಟೇ ಅದೀಗ ಒಂದ್ 5 ನಿಮಿಷ ಅಷ್ಟೇ.
ನಾಯಿಗೆ ಆಗ್ತಾ ಹಾಕಿದ್ವಿ.
ಅವ ನಾಯಿ ಹೆಂಗ್ ಓಡೊಂಟಿತ್ತು.
ಖಾಲಿ ಮಾಡು, ಬೇಡ ಅಂತ ಖಾಲಿ ಮಾಡು.
ಬಾರೇ ಪಮ್ಮು ಬರ.
ಬಿಡ, ಹೊಟ್ಟೆ ಹಸ್ದಿಲ್ಲಂತೆ, ಅದ್ರ ಸಲುವಾಗಿ ನಾವು ಬೈದಿದ್ದೆ ಅಷ್ಟೇ, ಮತ್ತೇನಲ್ಲ.
ಬೈದ್ರೆ ಹಿಂಗೆ ಮಾಡ್ದವ ಸೀದಾ ಒಂದೇ ಮನೆಗೆ.
ಯಾವಾಗ ಹಂಗೆ.
ಇಲ್ಲಿದ್ದ ನಮ್ಮೊಟ್ಟಿಗೆ ಇದ್ದ.
ಅವಕಾಶ ಕಾಣಿಸ್ಬೇಕಾ?
ಅಲ್ಲಿ ತಗೋ.
Nice.
Cover ಎಲ್ಲ ಇದು ಮಾಡ್ತೀವಿ.
ನಂಗೆ ಕಸ ಹಾಕ ರಾಣಿಕೆ ಕಸ ಮಾಡಕ್ ಕುಂತಿಯಲ್ಲ, ಸಮಾಜ ಸೇವೆ ಮಾಡು ಸ್ವಲ್ಪ.
ಅದು ಕಸನ ನೋಡ, ಪಮ್ಮು ಕಸ ಅವ.
ಅವನಿಗೆ ಹಾಕಿ ಊಟಕ್ಕೆ.
ಆಯ್ತಾ? ತಿಂತೀರಿ ಹಿಂಗ್ ಗೊತ್ತಾಕೋಬಿಡ್ತೀವಿ. ಕೆಂಗ್ರೋಳೆ ಯಾವತ್ತು ಹಾಳು ಮಾಡಬೇಡ್ರಿ ನಮ್ಮ ಕೆಂಗ್ರೋಳೆ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ.
ಅಲ್ಲ ಅವ ಅಲ್ಲಿ ಆ ಕಡೆ ನೋಡಲ್ಲಿ.
ಇಲ್ಲ ಮಾಡಿ ಇಟ್ಟ ನೋಡಿ. ಸ್ವಲ್ಪ ಅವ್ರು ಉದ್ಧಾರ ಆಗೋ ಕೆಲಸ ಮಾಡಲಿ. ಜೀವನದಾಗ ಏನಿಲ್ಲ ಅಂತೇಳಿ ಎಲ್ಲರಿಗೂ ಹಾಳು ಮಾಡಿದ್ದೀನಿ. ಹಾ
ನೀ ಅಲ್ಲಿ ಹಾಳು ಮಾಡಿ ವಿಡಿಯೋ ಗಿಡಿಯೋ ಎಲ್ಲ ಮಾಡಿ.
ಹ್ಮ್ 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 ಎಡಿಂದ ಮಾತಾಡು, ಎಡಿಂದ ಎಲ್ಲಿಂದ ಮಾತಾಡು ಮಗನೇ. ಬಾ ಬಾ, ಮಾನಸಿಕ ಬಿಡ, ಬಾ, ಕರ್ಕೊ ಹೋಗ್ತೀರ.
ಚಾಲಾಕ್ ಬ್ರು ಹೋಗ.
ಬರ್ರ ಎಲ್ಲರಿಗೂ ನಿಂತು ಒಂದ್ ಸ್ವಲ್ಪ ತನಕ ಮಾತಾಡ್ಕೊಂಡು ಹೋಗೋಬ್ರಿ.
ಹೆಂಗ್ ಮಾಡ್ತಾರ ನೋಡ ಇಬ್ರು ಆಕ್ಷನ್ ಅಲ್ಲ. ಕ್ಯಾಮ್ರಾ ಆನ್ ಆಗಿದ್ದೆ ಅವ್ರಿಗೆ ಸ್ಟೈಲೇ ಚೇಂಜ್ ಅವ್ರದ್ದು ಅವಕಾಶ.
100 ರೂಪಾಯಿ ಚಪ್ಪಲಿ ಹಾಕಿ ಏನ್ ಮಿಂಚಾಕತ್ತಾನು.
ಬಾರ ಹೋಗುವ. ಹ್ಮ್ ಹ್ಮ್ ಸ್ನ್ಯಾಪ್ ರಾಜ ಅಲ್ಲಿ ಒಂದು ತಲೆ ಮೇಲೆ ಕ್ವೀನ್ ಅಂತ ಇದು ಮತ್ತೆ ಸ್ನ್ಯಾಪ್ ಅಲ್ಲ ಅದು, ಸ್ನ್ಯಾಪ್ ಅಲ್ಲ ಅದು, ಸ್ನ್ಯಾಪ್ ಅಲ್ಲ ಅದು.
ನೀರು ಮಾರ ಸ್ನೈಪರ್ ಮನೇಲಿ ತೋರ್ಸಕ.
ಮನೇಲಿ ತೋರ್ಸಕ್ ಸ್ನ್ಯಾಪಲ್ಲಿ ವಿಡಿಯೋ ಮಾಡ್ತೀವಿ. ಅಯ್ಯೋ
ಹೋಗೋಲ್ಲ, ಮುಗೀತಲ್ಲ ಎಲ್ಲರದು.
ಮುಗೈತಲ್ಲ.
ಏ ಏ, ಏ, ಕಾಳು ನೋಡಾಕಿ ಸ್ಮೈಲ್ ಕೊಡಕತ್ತಾರ ಕಾಳು.
ಮೂಟೆ ಮಾರಿ ಮಾರಿ.
ಮುಟ್ಟ ಮಾರಿ. ಉಫ್. ಹಾ, ಹೇಳ್ರಪ್ಪ ನಿಮ್ದು ಅಭಿಪ್ರಾಯ.
ಮುಗೀತಲ್ಲ.
ಮುಗೀತು.
The end.